ಸುರಿದ ಹೋದ ಮಳೆ, ಸರಿದು ಹೋದ ವೇಳೆ ಮತ್ತೆ ಸಿಗಲಾರದು. ಹಾಗಂತ ಅದರೊಳಗೆ ನಾವುಗಳು ಕಳೆದು ಹೋಗಲಾರೆವು. ಕೈ ಒಳಗಿರದ ಕೈಗೆ ಸಿಗಲಾರದ ನಾಳೆಗಳ ಚಿಂತೆ ಬೇಡ. ಕಣ್ಣೆದುರಿಗಿರುವ ಈ ಕ್ಷಣಗಳಲ್ಲಿ ಬದುಕುವ ಸೊಗಸು ನಮ್ಮೊಳಗಿರಲಿ.
ನಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುವುದು ಸಹಜ. ಹಾಗಂತ ಅವುಗಳನ್ನು ನಿಭಾಯಿಸುವ ಯಾವುದೇ ಆಯ್ಕೆಗಳು ಸಿಗದಿದ್ದಾಗ ಭಯದಿಂದ ಸೋತು ಹೇಡಿಗಳಂತೆ ಆತ್ಮಹತ್ಯೆಗೆ ಶರಣಾಗಬಾರದು. ಏನೇ ಆದರೂ ಎದುರಿಸಿ ಬದುಕುವಂಥ ಛಲ ನಮ್ಮದಾಗಿರಬೇಕು. ನಮ್ಮ ಪಾಡಿಗೆ ನಾವಿದ್ದಷ್ಟು ನೆಮ್ಮದಿ ಜಾಸ್ತಿ. ಎಲ್ಲರೂ ನಮ್ಮವರು ಅಂದುಕೊಂಡಷ್ಟು ನೋವೇ ಜಾಸ್ತಿ. ನಿರೀಕ್ಷೆಗಳೇ ನೋವಿನ ಮೂಲ. ನಿರೀಕ್ಷೆಗಳನ್ನು ಕಡಿಮೆ ಮಾಡಿಕೊಂಡು ಬದುಕನ್ನು ಆನಂದಿಸಿ.
ಹಣೆಬರಹದಲ್ಲಿ ಜೀವನವಿಲ್ಲ, ಹಣೆಯ ಬೆವರಿನಲ್ಲಿ ಜೀವವಿದೆ. ನಿನ್ನ ಪದವಿ, ಸಾಧನೆ, ಅಧಿಕಾರ ಪಕ್ಕಕ್ಕಿಡು. ಎದೆಯಲ್ಲಿ ಒಲವಿಲ್ಲದಿದ್ದರೆ ಅವೆಲ್ಲ ನಿಷ್ಪ್ರಯೋಜಕ.
ಸೋತರೆ ಗೆಲ್ಲಬೇಕು ಎಂಬ ಮನಸ್ಸು ಬರುತ್ತದೆ. ಅದೇ ಅವಮಾನ ಆದರೆ ಗೆಲ್ಲಲೇಬೇಕು ಎಂಬ ಛಲ ಬರುತ್ತದೆ.
ಇದ್ದದ್ದನ್ನು ಕಳೆದುಕೊಂಡು ರೋದಿಸುವುದಕ್ಕಿಂತ ಇರುವುದನ್ನೇ ಸ್ವೀಕರಿಸಿ ಸುಖಿಸುವುದನ್ನು ಕಲಿಯಿರಿ.
ಯಾವಾಗಲೂ ಬೇರೆಯವರ ನಿಯಂತ್ರಣದಲ್ಲಿರುವ ಗಾಳಿಪಟವಾಗಿರಬಾರದು. ಏಕೆಂದರೆ ಆಟ ಸಾಕು ಎನಿಸಿದಾಗ ಕೆಳಕ್ಕೆ ಎಳೆದು ಬಿಡುತ್ತಾರೆ. ನಾನು ನಂಬಿ ಹಾಳಾದೆ ಅನ್ನುವುದು ಕೆಲವರು ತಮ್ಮ ಒಳ್ಳೆಯತನಕ್ಕೆ ಸಿಕ್ಕ ಸರ್ಟಿಫಿಕೇಟು ಅಂದುಕೊಂಡಿರುತ್ತಾರೆ. ಅದು ಪೆದ್ದುತನಕ್ಕೆ ಸಿಕ್ಕ ಪರಮ ದುಬಾರಿ ಸರ್ಟಿಫಿಕೇಟು. ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬೇಡಿ. ಭರವಸೆಯನ್ನು ಯಾವತ್ತಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ದಿನ ಬಂದೇ ಬರುತ್ತದೆ. ಇದ್ದದ್ದನ್ನು ಕಳೆದುಕೊಂಡು ರೋದಿಸುವುದಕ್ಕಿಂತ ಇರುವುದನ್ನೇ ಸ್ವೀಕರಿಸಿ ಸುಖಿಸುವುದನ್ನು ಕಲಿಯಿರಿ.
ವಿಧಿಯಾಟದ ಮುಂದೆ ನಾವೇನೂ ಅಲ್ಲ ಎಂಬ ಅರಿವಿದ್ದರೂ ಒಲ್ಲದ ನಿಲ್ಲದ ಜೊತೆ ಬರಲೊಲ್ಲದ ದರ್ಪ, ದ್ವೇಷ, ದುರಹಂಕಾರ ಕಟ್ಟಿಕೊಂಡು ಸೋಲೇ ಇಲ್ಲದ ಸುಳ್ಳು ಜೀವನ ಬೇಕೇ? ತುಸು ಯೋಚಿಸಿ ನಡೆ ನುಡಿ ಮನ.